ಕ್ರಿಯೇಟಿವ್ ಪ್ರೊಡ್ಯೂಸರ್ ಕರಣ್ ಅವರು ಇದ್ದಾರೆ. ಸರ್, ಸಿನಿಮಾ ಬಗ್ಗೆ ಆ, ನಿಮ್ಮ ನಿಮ್ಮ ಅಭಿಪ್ರಾಯ ಏನು?
ಸೊ ಇದು ಏನು ಅಂದ್ರೆ ಒಂದು ಇಪ್ಪತ್ತೊಂದು ವಯಸ್ಸು ಹುಡುಗನ ಕನಸು.
ಹಾ.
ಸೊ ದರ್ಶನ್ ಶ್ರೀನಿವಾಸ್ ಅಂತ, ಅವನು ನನಗೆ ಒಂದು ಎರಡು ಮೂರು ವರ್ಷದ ಕೆಳಗೆ ಪರಿಚಯ ಆದ.
ಓಕೆ.
ಸೊ ಜೊತೆಗೆ ಟ್ರಾವೆಲ್ ಮಾಡ್ತಾ ಇದ್ವಿ, ಒಂದಷ್ಟು ಶಾರ್ಟ್ ಮೂವೀಸ್ ಮಾಡಿದ್ವಿ. ಅದಾದ್ಮೇಲೆ ಒಂದು ದೊಡ್ಡ ಫಿಲ್ಮ್ ಮಾಡೋಣ ಅಂತ ನಾವು ಪ್ಲಾನ್ ಮಾಡಿದ್ವಿ. ಅವಾಗ ಒಂದು ಲೈನ್ ಮಾಡೋಣ ಅಂತ ಪ್ಲಾನ್ ಮಾಡಿ ಅದು ಅದೇ ಇವ್ರದ್ದು ಫೋರೆನ್ಸಿಕ್ಸ್ ಅಂತ ಬಂದಿದೆ. ಒಂದೇನು ಅಂದ್ರೆ, ನಾವು ಈಗಿನ ಕಾಲದಲ್ಲಿ ಏನಾಗತ್ತೆ ಅಂದ್ರೆ, ನೀವು ಫಿಲ್ಮ್ಗಳು ಮಾಡ್ತಾ ಇರ್ತಾರೆ, ಜನರಿಗೆ ಒಂದು ತರ್ಟಿ ಪರ್ಸೆಂಟ್ ಜನಕ್ಕೆ ಮಾತ್ರ ಇಷ್ಟ ಆಗ್ತಿದೆ, ಒಂದು ಎಪ್ಪತ್ತು ಪರ್ಸೆಂಟ್ ಜನಕ್ಕೆ ಇಷ್ಟನೇ ಆಗಲ್ಲ ಫಿಲ್ಮ್. ನಮ್ದು ಏನ್ ಗೋಲ್ ಇರುತ್ತಂದ್ರೆ ಅಟ್ಲೀಸ್ಟ್ ಒಂದು ಸೆವೆಂಟಿ ಪರ್ಸೆಂಟ್ ಇಷ್ಟ ಆಗ್ಬೇಕು. ತರ್ಟಿ ಪರ್ಸೆಂಟ್ ಹೆಂಗಿದ್ರು ಹೇಳ್ತಾರೆ ನೆಗೆಟಿವ್, ಅದು ಏನ್ ತೊಂದರೆ ಇಲ್ಲ. ಯಾಕಂದ್ರೆ ಒಬ್ಬೊಬ್ಬರು ಪರ್ಸ್ಪೆಕ್ಟಿವ್, ಒಂದು ವ್ಯೂ ಅನ್ನೋದು ನನಗೆ ಇಷ್ಟ, ನಿನ್ಗೆ ಇಷ್ಟ ಆಗಿರ್ಬೋದಲ್ವಾ. ನಮ್ದು ಏನ್ ಪ್ರಯತ್ನ ಅಂದ್ರೆ ಒಂದು ಒಳ್ಳೆ ಒಂದು ಇದು ಒಂದು ಹೊಸ ತಂಡ. ಓಕೆ, ನಮ್ ತಂಡದಿಂದ ಆ, ನಮ್ದು ಒಂದೇ ಒಂದು ವಿಶ್ ಅನ್ಬೋದು, ಈ ತಂಡದಿಂದ ಇನ್ನೊಂದು ಫಿಲ್ಮ್ ಬಂದ್ರೆ ಜನ ಈ ತಂಡದಿಂದ ಏನೋ ಮಾಡ್ತಾರಪ್ಪ ಅಂತ ಅದೊಂದು ಭರವಸೆ ಕೊಡೋಣ ಅಂತ ಈ ಫಿಲ್ಮ್ ಮಾಡಿದೀವಿ. ನಿಮ್ಗೆಲ್ಲ ಇಷ್ಟ ಆಗತ್ತೆ. ಯಾಕಂದ್ರೆ ಈ- ಈಗಿರೋ ಇದರಲ್ಲಿ ಐಟಮ್ ಸಾಂಗ್ಸ್ ಅದು ಎಲ್ಲ ಸಿಕ್ಕಾಪಟ್ಟೆ ಬಂದು ಒಂದೊಂದು ಫಿಲ್ಮ್ನ ಬ್ರೇಕ್ ಮಾಡ್ಬಿಡುತ್ತೆ ಫುಲ್ ಒಂದೊಂದು ಒಂದು ಫ್ಲೋನ. ನಾವು ಏನೋ ಒಂದು ಹೊಸ ಹೊಸ ತರ ಟ್ರೈ ಮಾಡಿದ್ವಿ. ಫೊರೆನ್ಸಿಕ್ ರಚನಾ ಅವರು ಫೊರೆನ್ಸಿಕ್ ಡಿಟೆಕ್ಟಿವ್ ಆಗಿ ಮಾಡಿದ್ದಾರೆ. ಆಮೇಲೆ ನವೀನ್ ಅಂತ ಹೊಸ ಪ್ರತಿಭೆ ಇಂಟ್ರೊಡ್ಯೂಸ್ ಮಾಡಿದ್ವಿ. ಅದಲ್ಲದೆ ಹಲವಾರು ಭವಾನಿ ಪ್ರಕಾಶ್ ಮ್ಯಾಮ್ ಇದ್ದಾರೆ. ಸೊ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಎಲ್ಲರೂ, ಅವ್ರವ್ರ ಪಾತ್ರ ಚೆನ್ನಾಗಿ ಮಾಡಿದ್ದಾರೆ. ಇದರಲ್ಲಿ ಈ ಫಿಲ್ಮ್ ಏನು ಅಂದ್ರೆ ಸ್ಟೋರಿನೇ ಬಂದು ಹೀರೋ. ನಾವು ಎಲ್ಲಾ ಪಾತ್ರಗಳು ಅದಕ್ಕೆ ತಕ್ಕಂಗೆ ಮಾಡಿದ್ದಾರೆ. ಹೀರೋ, ಹೀರೋಯಿನ್ ಇದು even though we say it's a female centric, it's a ಸ್ಟೋರಿನೇ ನಮಗೆ ಮೇನ್ ಹೀರೋ. ಓಕೆ, ಸೊ ಎಲ್ಲರಿಗೂ ಅವ್ರವ್ರ ಪಾತ್ರ ಕ್ಲೀನಾಗಿ ಬಂದ್ ಮಾಡ್ಕೊಂಡು ಹೋಗಿದ್ದಾರೆ. ಮತ್ತೆ ಡೆಪ್ತ್ ಇದೆ. ಸೆಕೆಂಡ್ ಹಾಫ್ ಅಲ್ಲಿ ನಿಮ್ಗೆ ಏನಾಗುತ್ತೆ ಅಂದ್ರೆ ಒಂದು ಇಮೋಷನ್ ನ ಪೀಪಲ್ can connect. So ಅದೊಂದು ನಾವು ಮಾಡಿದೀವಿ. ಇದು ಫಸ್ಟ್ ಪ್ರಯತ್ನ ಅಂತ ಅನ್ಸಲ್ಲ. ಒಂದು ಇಪ್ಪತ್ತೊಂದು ವಯಸ್ಸು ಹುಡುಗ ಒಂದು ಫಿಲ್ಮ್ ಮಾಡಿದಾನೆ, ಈ ತರನು ಮಾಡಬಹುದಾ ಅನ್ನೋ ಒಂದು ಪ್ರಯತ್ನಕ್ಕೆ ನಾವು ಸವಾಲಾಗಿ ತಗೊಂಡ್ ಮಾಡಿದ್ವಿ. ಸೊ ಫಿಲಮ್ ಫಿಲ್ಮ್ ಇದ್ರಲ್ಲಿ ನೋಡಿದ್ರೆ ನಮ್ಗೆ ರಿಸಲ್ಟ್ ನೋಡಿದ್ರೆ ನಮ್ಗೆ ತುಂಬಾ ಖುಷಿ ಆಯ್ತು. ಓಕೆ, ಸೊ ನಾವು ಫಿಲ್ಮ್ ಇಂಡಸ್ಟ್ರಿಗೆ ಎಂಟರ್ ಆಗ್ತಿದ್ವಿ. ಈ ಪ್ರಯತ್ನ ಎಲ್ಲರೂ ಬೆಂಬಲ ಕೊಟ್ಟು ಚೆನ್ನಾಗಿದೆ ಅಂತ ಹೇಳಿ ನಮ್ಗೆ ಪ್ರೋತ್ಸಾಹ ಮಾಡಿ ಮ- ಕೊಡ್ಬೇಕು ಅಂತ ನಮ್ ಇಷ್ಟ. ಈ ಮೇ ಟೆಂತ್ಗೆ ರಿಲೀಸ್ ಆಗ್ತಿದೆ. ಸೊ ಆಲ್ ಓವರ್ ಕರ್ನಾಟಕ ದಯವಿಟ್ಟು ಬಂದು ನೋಡಿ, ಸಪೋರ್ಟ್ ಮಾಡಿ.
ಆಯಿಷಾ, ಇಲ್ಲಿ ಹೊಸ ಟೆಂಪೋ ಅಲ್ಲಿ ಇಬ್ರನ್ನ ಮಟನ್ ಕಟ್ ಮಾಡ್ದಂಗ್ ಕಟ್ ಮಾಡಿ ಹಾಕ್ಬಿಟ್ಟಿದ್ದಾರೆ. ಡ್ರೈವರ್ ಕೂಡ ಅದ್ರಲ್ಲೇ ಇದಾನಂತೆ. ಅಲ್ಲಿ ಏನ್ ನಡೆದಿದೆ ಅಂತ ಗೊತ್ತಿಲ್ಲ.